ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇದು ಇವತ್ತಿನ ವ್ಲಾಗ್. ಇವತ್ತಿನ ವ್ಲಾಗಲ್ಲಿ ಇವತ್ತು ಹಾಸನಲ್ಲಿ ಒಂದು ಮದುವೆ ಇತ್ತು. ಮದುವೆಗೆ ಹೋಗೋಣ ಅಂತ ಹೊರಟ್ವಿ ನಾನು ಅಪ್ಪ. ಹಾಗೇನೆ ಅಪ್ಪಂಗೆ ಕನ್ನಡಕ ಬರೆಸ್ಕೋಬೇಕಿತ್ತು ಕೇಶವ ನೇತ್ರಾಲಯದಲ್ಲಿ. ಸೊ ಅದಕ್ಕೆ ಅಲ್ಲೋಗಿ ಕಣ್ಣು ಚೆಕಪ್ ಮಾಡಿಸಿ ಅಲ್ಲೇ ಕನ್ನಡಕ ನೋಡೋಣ ಅಂತ ಕೂತ್ಕೊಂಡ್ವಿ. ಯಾವ್ದು ಚೆನ್ನಾಗಿ ಕಾಣುತ್ತೆ, ಯಾವ್ದು ಸೂಟ್ ಆಗುತ್ತೆ ಅಂತ ನೋಡ್ತಿದ್ವಿ. ಯಾಕೆಂದರೆ ಅವ್ರು ಯೂಸ್ ಮಾಡ್ತಿರೋ ಫ್ರೇಮು ಸ್ವಲ್ಪ ಹಳೇದಾಗಿತ್ತು. ಸೊ ಹೊಸ ಫ್ರೇಮ್ ತಗೊಳ್ಳೋಣ ಅಂತೇಳಿ ನೋಡ್ತಿದ್ವಿ. ಇಷ್ಟು ದಿನ ಗೋಲ್ಡ್ ಯೂಸ್ ಮಾಡ್ತಿದ್ವಲ್ಲ, ಸ್ವಲ್ಪ ಬೇರೆ ಕಲರ್ ನೋಡೋಣ ಅಂತ ಅಪ್ಪ ನೋಡ್ತಿದ್ರು. ಅಲ್ಲಿ ಎಲ್ಲ ಸೇಮ್ ಪ್ಯಾಟ್ರನ್ನೇ ಇರುತ್ತೆ ದೊಡ್ಡವರಿಗೆಲ್ಲ. ಅವರಿಗೆ ಒಂದು ಲಾಸ್ಟಿಗೆ ಒಂದು ಮೆರೂನ್ ಕಲರು, ಬ್ರೌನ್ ಬ್ರೌನ್ ಇಷ್ಟ ಆಯಿತು. ಸೊ ಅದಕ್ಕೆ ಅವರು ಅಳತೆ ತಗೋತಿದ್ರು. ಸೊ ಅಲ್ಲಿಂದ ಮದುವೆ ಮುಗಿಸ್ಕೊಂಡು ಮಾರ್ಕೆಟಿಗೆ ಬಂದ್ವಿ. ಷಷ್ಠಿ ಹಬ್ಬಕ್ಕೆ ತರಕಾರಿ ಎಲ್ಲ ಬೇಕಲ್ಲ, ಇಲ್ಲಿ ಶನಿವಾರ ಸಂತೆಯಿಂದ ತಂದು ಮಾಡೋ ಅಷ್ಟೊತ್ತಿಗೆ ಲೇಟಾಗುತ್ತೆ ಅಂತೇಳಿ ಹಾಸನಲ್ಲೇ ಮಾರ್ಕೆಟಿಗೆ ಹೋದ್ವಿ. ಮಾರ್ಕೆಟಿಗೆ ಹೋಗಿ ಎಲ್ಲ ಥರ ತರಕಾರಿಗಳನ್ನೂ ಸ್ವಲ್ಪ ಸ್ವಲ್ಪ ತಗೊಂಡ್ವಿ. ಅವರೆಕಾಯಿ ಅಂತೂ ಸ್ವಲ್ಪ ಜಾಸ್ತಿನೇ ರೇಟ್ ಹೇಳ್ತಿದ್ರು. ಯಾರೆಲ್ಲ ಇನ್ನೂ Sambrama herbal hair oil book ಮಾಡ್ಕೊಂಡಿಲ್ಲ, ಆದಷ್ಟು ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಮತ್ತು ಇನ್ನೂ Sambrama herbal hair oil YouTube ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಸ್ ಇಷ್ಟ ಆಯ್ತಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆಯಿಲ್ನ ನಾನು ಕೊರಿಯರ್ ಮೂಲಕನೂ ಕಳಿಸ್ಕೊಡ್ತೀನಿ. ಅಲ್ಲಿಂದ ಹೊರಟ್ವಿ ತರಕಾರಿ ಎಲ್ಲ ತಗೊಂಡು. ಇವತ್ತು ಹಾಸನಲ್ಲಿ ಸಿದ್ದರಾಮಯ್ಯ ಅವ್ರದ್ದು ಸಮಾವೇಶ ಇದೆ ಅಂತೇಳಿ ನಮ್ಮದು ಹಾಸನ್ ಟು ಅರಸೀಕೆರೆ ರೋಡಲ್ಲೇ ಫಂಕ್ಷನ್ ಅರೇಂಜ್ ಮಾಡಿದರು. ನಿಜವಾಗ್ಲೂ ಎಷ್ಟು ಹಿಂಸೆ ಆಯಿತು ಅಂದರೆ ಇವತ್ತು ಮನೆಗೆ ಬರೋಕ್ಕೆ ಎರಡು ಅವರ್ ಆಗಿದೆ. ಕಾಲು ಗಂಟೆಗೆ ಬರೋ ಇದಕ್ಕೆ ಟೂ ಅವರ್ಸ್ ಆಗಿದೆ. ಅಷ್ಟು ಬಸ್ಸು, ಒಂದು ಐನೂರು ಆರುನೂರು ಬಸ್ಸು, ಕಾರು, ಎಲ್ಲೂ ಹೋಗೋಕ್ಕೆ ಜಾಗ ಇಲ್ಲ. ಸಖತ್ತು ಹಿಂಸೆ ಆಯಿತು ಇವತ್ತಂತೂ. ಜನಗಳಿಗೆ ಊಟ ಇಲ್ಲ, ಬರೀ ನೀರು. ನೋಡಿ ಅಲ್ಲಿ ಯಾವ ಥರ ಹೋಟ್ಲು ಹುಡ್ಕೊಂಡು ಹೋಗ್ತಿದ್ದಾರೆ. ಸಖತ್ತು ಹಿಂಸೆ ಆಗೋಯ್ತು ಇವತ್ತಂತೂ. ಹಾಸನಿಗೆ ಬರಬೇಕಿತ್ತ ಅನ್ನಿಸ್ಬಿಡ್ತು. ಯಾವಾಗಲೂ ಹಾಸನಿಗೆ ಹೋಗೋದು ಅಂದರೆ ಅಷ್ಟು ಖುಷಿ ಆಗುತ್ತೆ. ಇವತ್ತಂತೂ ಸಿಕ್ಕಾಪಟ್ಟೆ ಹಿಂಸೆ ಆಗೋಯ್ತು. ಅಲ್ಲಿ ಫಂಕ್ಷನ್ ಇರೋದೇ ಒಂದು ಕಡೆ, ಈ ಜನಗಳೆಲ್ಲ ಊಟಕ್ಕೆ ಅಂತ ಪಾಪ ಹೋಟೆಲ್ ಹುಡ್ಕೊಂಡು ಓಡಾಡ್ತಿದ್ರು ನೋಡಿ. ಅಷ್ಟು ಬಸ್ಗಳು ಎಲ್ಲ ಕಡೆಯಿಂದ ಬಸ್ಗಳೆಲ್ಲ ಇಲ್ಲಿಗೆ ಹಾಕ್ಬಿಟ್ಟಿದ್ದಾರೆ. ಏನೊಂದು ಹತ್ತು ಹದಿನೈದು ಜನ ಒಂದೊಂದು ಬಸ್ಸಲ್ಲಿದ್ರೂ ಆ ಬಸ್ಸು ಇಲ್ಲಿಗೇನೆ. ಇವತ್ತು ಟ್ರಾವೆಲ್ ಮಾಡೋರಿಗೂ ಹಿಂಸೆ. ಈ ಥರ ಟ್ರಾಫಿಕ್ ಆದ ನಮ್ಮ ರೋಡಲ್ಲಂತೂ ಸಿಕ್ಕಾಪಟ್ಟೆ ಟ್ರಾಫಿಕ್ ಆಯಿತು. ಬರೋ ಅಷ್ಟೊತ್ತಿಗೆ ಎಷ್ಟೊತ್ತಿಗೆ ಬರ್ತೀವಪ್ಪ ಮನೆಗೆ ಅನ್ನಿಸ್ಬಿಟ್ಟಿತ್ತು. ಅಷ್ಟು ಹಿಂಸೆ ಆಗೋಯ್ತು. ಮತ್ತು ಜಾಗನೂ ಬಿಡಲ್ಲ ಜನಗಳು.
ಹೋಗಲಿ ಆಮೇಲೆ ಹೋದರೆ ಆಯಿತು ಅನ್ನೋ ಥರ ಅಷ್ಟು ಹಿಂಸೆ ಮಾಡಿದ್ರು. ನೋಡಿ ಬಸ್ ಎಷ್ಟು ನಿಂತಿದೆ ಅಂದರೆ ಈ ರೋಡಲ್ಲಿ ಈ ಥರ ಬಸ್ ನಿಲ್ಲುತ್ತಾ ಅನ್ನೋ ಥರ ಇತ್ತಲ್ಲಿ. ಅಷ್ಟು ಜಾಗದಲ್ಲಿ ಫುಲ್ಲು ಬಸ್ಗಳು. ಬಟ್ ಯಾರಿಗೂ ಸಮಾವೇಶದಲ್ಲಿ ಕೇಳೋ ಅವ್ರು ನೋಡೋಕ್ಕೆ ಅಂತಲೇ ಸ್ವಲ್ಪ ಜನ ಇದ್ದರು, ಇನ್ನೆಲ್ಲ ಪಾಪ ಹಶುವು ಹಶುವು ಅಂತ ಎಲ್ಲ ಓಡಾಡ್ತಿದ್ರು. ಅದು ಟ್ರಾಫಿಕ್ ಕ್ಲಿಯರ್ ಮಾಡ್ಕೊಂಡು ಬರೋ ಅಷ್ಟೊತ್ತಿಗೆ ಸಾಕಾಗೋಯ್ತು. ಈ ಥರ ಇತ್ತು ಇವತ್ತು ಹಾಸನ ಪರಿಸ್ಥಿತಿ. ಹಾಸನ್ ಟು ಅರಸೀಕೆರೆ ರೋಡ್ ಪರಿಸ್ಥಿತಿ ಅಂತೂ ಫುಲ್ ಕೆಟ್ಟದಾಗಿತ್ತು ಇವತ್ತು. ಟ್ರಾವೆಲ್ ಮಾಡಿದವರಿಗೆ ಗೊತ್ತಾಗಿರುತ್ತೆ ಇವತ್ತು ಯಾವ ಥರ ಇತ್ತು ಅಂತೇಳಿ. ಸುಮ್ಮನೆ ತುಂಬ ಜನ, ಸುಮ್ಮನೆ ಜನ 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 ಜನ, ಎಲ್ಲಿ ನೋಡು ಜನ. ಇದು ಲಾಸ್ಟಲ್ಲಿ ಫೋಟೋ ಬರ್ತಿರೋದು ಇವತ್ತು ನಂದು ಮದುವೆಗೆ, ನಾನು ಮದುವೆಗೆ ಉಟ್ಟಿದ್ದು ಔಟ್ಫಿಟ್ ಈ ಥರ ಇತ್ತು. ನನ್ನ ವೀಡಿಯೋಸ್ ಇಷ್ಟ ಆಯ್ತಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.